ಇದು ಸೇವಾ ಸಂಕ್ರಮಣ MYSURU 2025. ಇಲ್ಲಿವರೆಗೆ MYSURU ಗೆ ಬೇಕಾದಷ್ಟು ಜನ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ವಿಷನರೀಸ್ ಇದ್ದಾರೆ, ನಮ್ಮ ಒಳ್ಳೆ ಮಹಾರಾಜರುಗಳಿದ್ದರು, ದಿವಾನ್ರಿದ್ದರು, ಟೌನ್ ಪ್ಲ್ಯಾನರ್ಸ್ ಇದ್ದರು, ಅಧಿಕಾರಿಗಳಿದ್ದರು, ಒಳ್ಳೆ ಪೊಲಿಟಿಷಿಯನ್ಸ್ ಇದ್ದರು. ಅವರು ಹಾಕ್ಕೊಟ್ಟಂತಹ MYSURU ಇವತ್ತು ಇಡೀ ದೇಶದಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದೆ. ಇದರ ಕಂಟಿನ್ಯೂಷನ್ ಆಗಬೇಕಂತಂದರೆ MYSURU ಇನ್ನೊಂದು 25-30 ವರ್ಷಕ್ಕೆ ಪ್ಲ್ಯಾನ್ ಆಗಬೇಕು. ಹಾಗೆ ಪ್ಲ್ಯಾನ್ ಆಗಬೇಕಂದ್ರೆ ನಮಗೆ ಒಳ್ಳೊಳ್ಳೆ ಥಿಂಕರ್ಸ್ ಬೇಕು, ಒಳ್ಳೆ ರಿಸೋರ್ಸ್ ಪರ್ಸನ್ಸ್ ಬೇಕು, ಒಳ್ಳೆ ಪ್ಲ್ಯಾನರ್ಸ್ ಬೇಕು, ಒಳ್ಳೆ ಅಧಿಕಾರಿಗಳು ಬೇಕು. ಹಾಗೆ ಇವರೆಲ್ಲರನ್ನೂ ಒಟ್ಟು ಮಾಡುವಂತಹ ಕಾರ್ಯಕ್ರಮವೇ ಸೇವಾ ಸಂಕ್ರಮಣ ಅಂತ. MYSURU ನ್ನು 5 ಭಾಗವಾಗಿ, 5 ಸೆಕ್ಟರಾಗಿ ನೋಡ್ಕೊಂಡಿದ್ದೀವಿ, ಗುರುತಿಸಿದ್ದೀವಿ. Clean Mysuru, green Mysuru, healthy Mysuru, safe Mysuru ಮತ್ತು ಸ್ಕಿಲ್ MYSURU ಅಂತ. ಹೀಗೆ ಈ 5 ಸೆಕ್ಟರ್ಗಳಲ್ಲಿ ರಿಸೋರ್ಸ್ಗಳನ್ನು ಜೋಡಿಸಿ ಅದಕ್ಕೆ ಕಾರ್ಯಾಗಾರ ಮಾಡಿ ಇವತ್ತು ಒಂದು ಅಭಿಯಾನ ಸ್ಟಾರ್ಟ್ ಆಗತ್ತೆ. ಇದು ಮುಂದಿನ ದಿನಗಳಲ್ಲಿ ಅಭಿಯಾನ ತುಂಬ ದೊಡ್ಡದಾಗತ್ತೆ. MYSURU ಇನ ಎಲ್ಲ ನಾಗರಿಕರು ಇದರಲ್ಲಿದ್ದಾರೆ, ಅಧಿಕಾರಿಗಳಿದ್ದಾರೆ, ಪೊಲಿಟಿಷಿಯನ್ಸ್ ಇದ್ದಾರೆ, ವಿಷನರೀಸ್ ಇದ್ದಾರೆ, ಕಾರ್ಪೊರೇಟ್ಸ್ ಇದ್ದಾರೆ, CSR fund ಮಾಡೋರಿದ್ದಾರೆ, NGOs agencies ಇದೆ, ಮಾಧ್ಯಮ ಇದೆ ನಮ್ಮ ಜೊತೆ. ಹೀಗೆ ಇದು MYSURU ನ್ನು ಇನ್ನೊಂದು 25-30 ವರ್ಷಗಳಿಗೆ ತಯಾರು ಮಾಡುವಂತಹ making Mysuru ready for the next generation ಅಂತ ಆ ಕಾರ್ಯಕ್ರಮವೇ ಸೇವಾ ಸಂಕ್ರಮಣ 2025.
ಇವತ್ತಿನ ಕಾರ್ಯಕ್ರಮ ಏನೇನು?
ಇವತ್ತಿನ ಕಾರ್ಯಕ್ರಮದಲ್ಲಿ ಕಾರ್ಯಾಗಾರ ನಡೆಯುತ್ತೆ. ಪ್ಲ್ಯಾನಿಂಗ್ ಹೇಗೆ ಮಾಡಬೇಕು, ಯಾವ ವಿಷಯದ ಬಗ್ಗೆ ಹೇಗೆ ಅಂತ ಅನುಭವಸ್ಥರು ಬಂದು ಇಲ್ಲಿ ಮಾತಾಡ್ತಾರೆ. ಆ ಮಾತಾಡಿರೋದು ರೆಕಾರ್ಡ್ ಆಗುತ್ತೆ ಮತ್ತು ಅವರೆಲ್ಲರನ್ನೂ ಜೋಡಿಸಿ ಮುಂಬರುವ ದಿನಗಳಲ್ಲಿ ಇದೊಂದು ದೊಡ್ಡ ಮೂವ್ಮೆಂಟ್ ಮಾಡಬೇಕು ಅಂತ ಇದ್ದೀವಿ. Thank you.
ಸೇವಾ ಸಂಕ್ರಮಣ ನಾವಿದನ್ನು ಒಂದು ಕಾರ್ಯಕ್ರಮ ಅಲ್ಲ, ಅಭಿಯಾನ ಅಂತ ಕರಿತಾ ಇದ್ದೀವಿ. ಕಾರಣ ಇಷ್ಟೇ, ಒಂದು MYSURU ಇನ ಸಮಗ್ರ ಅಭಿವೃದ್ಧಿಗೋಸ್ಕರ. MYSURU ಇನ ಅಭಿವೃದ್ಧಿಯಲ್ಲಿ ಅದು ಬರೀ ಸರ್ಕಾರ ಅಥವಾ ಪಾಲಿಸಿ ಮೇಕರ್ಗಳ ಪಾತ್ರ ಮಾತ್ರ ಅಲ್ಲ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ನಾವು ಹೇಳ್ತೀವಿ. ಆ ನಾಗರಿಕರಿಗೂ ಕೂಡ ಒಂದು ವೇದಿಕೆ ಬೇಕು. ಇಲ್ಲಿಯ ಶೈಕ್ಷಣಿಕ ತಜ್ಞರಿರ್ಬೋದು ಅಥವಾ ಸ್ವಯಂ ಸೇವಾ ತಜ್ಞರಿರ್ಬೋದು, ಅಭಿವೃದ್ಧಿ ತಜ್ಞರಿರ್ಬೋದು, ಅವರೆಲ್ಲ ಒಂದು ವೇದಿಕೆಗೆ ಬಂದು MYSURU ಇನ ಅಭಿವೃದ್ಧಿಗೆ ಒಂದು ಚಿಂತನೆಯನ್ನು ವ್ಯಕ್ತಪಡಿಸಬೇಕು ಮತ್ತು ಒಂದು ಅಭಿವೃದ್ಧಿಗಾಗಿ ಒಂದು ಮುನ್ನೋಟವನ್ನು ಹಾಕ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಭಾಳ ಒಂದು ಉದ್ದೇಶ ಅಂತಂದರೆ ಇಲ್ಲಿಯ ಕೈಗಾರಿಕೋದ್ಯಮಿಗಳು, CSRಗಳು ಮತ್ತು NGOಗಳು, ಅಕಾಡೆಮಿಷಿಯನ್ಸ್ಗಳನ್ನ ಒಂದು ವೇದಿಕೆಗೆ ತರುವಂಥ ಒಂದು ಪ್ರಯತ್ನ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಳಷ್ಟು ಚರ್ಚೆ ಚಿಂತನೆಗಳಾಗ್ತವೆ. ಒಂದು ನಮ್ಮ ಮಾನ್ಯ ಸಂಸದರು ಈ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ, ನಮ್ಮ ತೇಜಸ್ವಿನಿ ಅನಂತಕುಮಾರ್ ಅವರು, ಇವರೆಲ್ಲರೂ ಇತರ ಮಹನೀಯರುಗಳೆಲ್ಲ ಸುಮಾರಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸಲಿದ್ದಾರೆ. ಇವರೆಲ್ಲರೂ ಕೂಡ MYSURU ಇನ ಅಭಿವೃದ್ಧಿಗೆ ತಮ್ಮ ತಮ್ಮ ಯೋಚನೆಗಳನ್ನ ಚಿಂತನೆ ಕೊಡೋದ್ರ ಜೊತೆಗೆ MYSURU ಇನಲ್ಲಿ ಆಗ್ತಾ ಇರೋ ಅದು ಕೌಶಲ್ಯದ ಬಗ್ಗೆ ಇರ್ಬೋದು, ಶಿಕ್ಷಣದ ಬಗ್ಗೆ ಇರ್ಬೋದು, ಮತ್ತು ಅದು ಒಂದು ಜೀವನೋಪಾಯದ ಬಗ್ಗೆ ಇರ್ಬೋದು, ಇರ್ತಕ್ಕಂಥ ಸಮಸ್ಯೆ ಏನು, ಮುಂದೆ ಏನಾಗಬೇಕು, ಅದೇ ಥರ ಆರೋಗ್ಯ, ನೈರ್ಮಲ್ಯ, ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಸಾಕಷ್ಟು ಚರ್ಚೆಗಳನ್ನು ನಾವು ಮುನ್ನೋಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಯಾವ ಥರ ತಗೊಂಡೋಗ್ತೀರಾ?
ಇದು ಒಂದು ನಾ ಈಗಾಗಲೇ ಹೇಳಿದಾಗೆ ಒಂದು ಅಭಿಯಾನ, ಒಂದು ಮೂವ್ಮೆಂಟ್ ಅನ್ನುವಂಥ ಕಾರಣದಿಂದ ಸೊ ನಾವು ಈಗ ಕಾರ್ಯಕ್ರಮಕ್ಕೆ ಬರೋ ಪ್ರತಿಯೊಬ್ಬರ ಒಂದು ಸಲಹೆ ಸೂಚನೆಗಳನ್ನ ತೆಗೆದುಕೊಳ್ಳೋದಕ್ಕೆ ಒಂದು ಡಿಜಿಟಲ್ ಫಾರ್ಮನ್ನು ಮಾಡಿದ್ದೀವಿ. ಅವರವರ ಆಸಕ್ತಿ ಅನುಸಾರ, ಅವರು ತಜ್ಞರಿರ್ಬೋದು, ಒಂದು ಸ್ಟೂಡೆಂಟ್ ಇರಬಹುದು, ಅದರದ ಆಸಕ್ತಿ ಮೇರೆಗೆ ಅವರು ಹೇಗೆ ಜೊತೆಗೂಡ್ತಾ ಇದ್ದಾರೆ ಅಂತ ಅವ್ರನ್ನೇ ಕೇಳ್ತಾ ಇದ್ದೀವಿ. ಅದನ್ನು ಇಟ್ಕೊಂಡು ನಾವೇನು ಮುಂದೆ ಒಂದು MYSURU ಗೋಸ್ಕರ ಒಂದು ಅಭಿವೃದ್ಧಿಯ ಅಭಿಯಾನವನ್ನು ಶುರು ಮಾಡೋಕೆ ಹೊರಟಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ಜೋಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡುವಂಥದ್ದಾಗ್ತಾ ಇದೆ ಸರ್.